ಇನ್ನು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ DK Suresh ಅವರು ಪ್ರಚಾರವನ್ನ ಕೈಗೊಂಡಿದ್ದಾರೆ. ಅದರಲ್ಲೂ ಕೂಡ ಬೆಂಗಳೂರು ಹೊರಭಾಗಕ್ಕೆ ಹೆಚ್ಚಿನ ಒತ್ತನ್ನ ಕೊಡ್ತಾ ಇದ್ದಾರೆ DK Suresh ಅವರು. ಈ ಮೂಲಕ DK Suresh ಅವರು ಈಗ ಮಿಂಚಿನ ಸಂಚಾರವನ್ನ ನಡೆಸಿ ಮತಯಾಚನೆಗಿಳಿದಿದ್ದಾರೆ. ಆರ್ ಆರ್ ನಗರ, ಬೆಂಗಳೂರು ದಕ್ಷಿಣ ಭಾಗದಲ್ಲಿ ಹೆಚ್ಚಿನ ಒತ್ತನ್ನ ಕೊಡ್ತಾ ಇದ್ದಾರೆ. ಬಿಜೆಪಿ ಶಾಸಕರಿರುವಂತಹ ಎರಡೂ ಕಡೆ ಹೆಚ್ಚಿನ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಎಲ್ಲೆಲ್ಲಿ ಯಾವ್ಯಾವ ಕ್ಷೇತ್ರದಲ್ಲಿ, ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿಯ ಶಾಸಕರಿದ್ದಾರೋ ಅಲ್ಲೇ ಹೆಚ್ಚಿನ ಪ್ರಚಾರ ಮಾಡ್ತಿದ್ದಾರೆ. ಸ್ಥಳೀಯ ಜೆಡಿಎಸ್ ಹಾಗೂ ಬಿಜೆಪಿ ನಾಯಕರಿಗೆ ಗಾಳ ಕೂಡ ಹಾಕ್ತಿದ್ದಾರೆ. ಪ್ರತಿಪಕ್ಷಗಳ ಬಲ ಕುಗ್ಗಿಸೋದಕ್ಕೆ congress ನಿಂದ ಆಪರೇಷನ್ ನಡೀತಾ ಇದೆ. ಈ ಆಪರೇಷನ್ ಹಸ್ತ ಒಂದಷ್ಟು ಸಕ್ಸಸ್ ಕೂಡ ಆಗಿದೆ ಮೈಸೂರು ಕೊಡಗು ವಿಭಾಗದಲ್ಲಿ. ಹಾಗೆ ಇಲ್ಲೂ ಕೂಡ ಬೆಂಗಳೂರು ಹೊರವಲಯದಲ್ಲಿ ಇದೇ ಕೆಲಸಕ್ಕೆ ಇಳಿದಿದ್ದಾರೆ DK Suresh ಅವರು. ಸ್ಥಳೀಯ ಮಟ್ಟದಲ್ಲೇ ಪಕ್ಷ ಸೇರ್ಪಡೆಗೆ ಡಿಕೆ ಬ್ರದರ್ಸ್ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಎಲ್ಲೆಲ್ಲಿ ಬಿಜೆಪಿ ಶಾಸಕರಿದ್ದಾರೋ ಆ ಕ್ಷೇತ್ರಗಳಲ್ಲಿ ಮಿಂಚಿನ ಸಂಚಾರವನ್ನ ನಡೆಸಿ ಅದೇ ರೀತಿಯಾಗಿ ಬಿಜೆಪಿ ಜೆಡಿಎಸ್ನ ಒಂದಷ್ಟು ಮುಖಂಡರಿಗೆ ಗಾಳವನ್ನ ಹಾಕ್ತಾ ಇದ್ದಾರೆ. ಆ ಮುಖಂಡರ ಮೂಲಕ ಆ ಮುಖಂಡರ ಜೊತೆಗೆ ಇರುವಂತ ಮತ ಬ್ಯಾಂಕ್ ಹೋಲ್ಡ್ ಏನಿದೆ ಅದನ್ನ ತಮ್ಮತ್ತ ಸೆಳೆಯುವಂತ ಪ್ರಯತ್ನ ಕೂಡ ನಡೀತಾ ಇದೆ. ಕೆ ಬ್ರದರ್ಸ್ ಅವರ ಪ್ಲಾನ್ ಕೂಡ ನಡೀತಾ ಇದೆ. ಈಗಾಗಲೇ ಮೈಸೂರು ಕೊಡಗು ಕ್ಷೇತ್ರದಲ್ಲೂ ಕೂಡ ಅನೇಕರು ಬಿಜೆಪಿ ಜೆಡಿಎಸ್ನ ಮುಖಂಡರು congress ಗೆ ಸೇರ್ಪಡೆ ಆಗಿದ್ದಾರೆ. ಅದರ ಮಧ್ಯದಲ್ಲೇ ಬೆಂಗಳೂರು ಹೊರವಲಯದಲ್ಲೂ ಕೂಡ ಹೆಚ್ಚಿನ ಒತ್ತನ್ನ ಕೊಟ್ಟು ಯಾವ್ಯಾವ ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿಯ ಶಾಸಕರಿದ್ದಾರೋ ಅಲ್ಲಿ ಪ್ರಚಾರವನ್ನ ಮಾಡುವ ಮೂಲಕ ತಮ್ಮ ಐದು ಗ್ಯಾರಂಟಿಗಳು, congress ಸರ್ಕಾರದ ಗ್ಯಾರಂಟಿಗಳೇನಿದ್ದಾವೆ ಅದರ ಬಗ್ಗೆ ಮಹತ್ವವನ್ನ ಕೊಡ್ತಾ ಅದೇ ರೀತಿಯಾಗಿ ಜನರಿಗೆ ಅರಿವನ್ನ ಮೂಡಿಸ್ತಾ DK Suresh ಅವರು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಗೆಲ್ಲೇಬೇಕು, ಈ ಬಾರಿಯೂ ತಮ್ಮ ಸಂಸದ ಸ್ಥಾನವನ್ನ ಉಳಿಸ್ಕೋಬೇಕು ಅಂತ ಪ್ರಯತ್ನ ಮಾಡ್ತಿದ್ದಾರೆ. ಅವರ ವಿರುದ್ಧ ಬಿಜೆಪಿಯಿಂದ ಈಗ ಡಾಕ್ಟರ್ ಆಗಿರುವಂತಹ ಮಂಜುನಾಥ್ ಅವರು ಕಣಕ್ಕಿಳಿದಿದ್ದಾರೆ. ಅವರು ಕೂಡ ಈಗ ಪ್ರಬಲ ಅಭ್ಯರ್ಥಿ, ರಾಜಕೀಯಕ್ಕೆ ಹೊಸ ಮುಖ ಆಗಿದ್ರು ಕೂಡ ಜನರಿಗೆ ಪರಿಚಿತರು. ಬೆಂಗಳೂರು ಗ್ರಾಮಾಂತರ ಇರ್ಬೋದು, ರಾಮನಗರ, ಹೀಗೆ ಒಂದಷ್ಟು ಕ್ಷೇತ್ರಗಳಲ್ಲಿ ಅವರಿಗೆ ಜನರು ಗೊತ್ತಿದ್ದಾರೆ, ಜನರಿಗೆ ಅವ್ರು ಗೊತ್ತಿದ್ದಾರೆ. ಅವರು ಅನೇಕರಿಗೆ ಚಿಕಿತ್ಸೆ ಕೊಟ್ಟಿರೋದ್ರಿಂದ ಹಾಗಾಗಿ ಅಲ್ಲೂ ಕೂಡ ಪ್ರಾಬಲ್ಯ ಹೆಚ್ಚಾಗಿನೇ ಇದೆ ಬಿಜೆಪಿಯ ಅಭ್ಯರ್ಥಿಗೆ. ಅವರ ಪ್ರಾಬಲ್ಯವನ್ನ ಕುಗ್ಗಿಸ್ಬೇಕು, ಆರ್ ಆರ್ ನಗರ, ಬೆಂಗಳೂರು ದಕ್ಷಿಣ ಭಾಗದಲ್ಲಿ ಹೆಚ್ಚಿನ ಒತ್ತನ್ನ ಕೊಟ್ಟು ಮತದಾರರನ್ನ ಸೆಳಿಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗ DK Suresh ಅವರು ಪ್ರಚಾರದ ಅಖಾಡಕ್ಕಿಳಿದಿದ್ದಾರೆ. ಹಾಗಾಗಿನೇ ಕಾಲಿಗೆ ಚಕ್ರವನ್ನ ಕಟ್ಕೊಂಡಂತೆ ಓಡಾಡ್ತಿದ್ದಾರೆ.